ಎಲ್ಲರಿಗೂ ನಮಸ್ಕಾರ, ಶುಭ ಸಂಜೆ. ಇದು ನನ್ನ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನನ್ನ ಡಿಜಿಟಲ್ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸಹಾಯ ಮಾಡೋದಕ್ಕೆ ಸಾಧ್ಯ ಆಗದಿದ್ದರೆ ತಮ್ಮ ಒಂದು ಪ್ರೀತಿಯ ಆಶೀರ್ವಾದ ನನ್ನ ಮೇಲೆ ಇರಲಿ. ಎಸ್ ಪ್ರಿಯ ವೀಕ್ಷಕರೇ, ಇವತ್ತಿನ ದಿನ ನಾನು ಈಗ ಏನು ಕೂತು ಮಾತನಾಡ್ತಾ ಇದ್ದೀನಿ, ಒಂದು ನಾನು ಮಾತನಾಡುವ ವಿಚಾರ ಪ್ರಧಾನಿ ನರೇಂದ್ರ ಮೋದಿಯವರ ಧ್ಯಾನ, ಇನ್ನೊಂದು ಪ್ರಜ್ವಲ್ ರೇವಣ್ಣ ಅವರ ಆಗಮನ. ಒಂದು ಧ್ಯಾನ, ಇನ್ನೊಂದು ಆಗಮನ. ನಾನು ಬೆಳಗ್ಗೆಯಿಂದ ಈ ಎರಡು ಘಟನೆಗಳನ್ನು ಫಾಲೋ ಮಾಡ್ತಾ ಇದ್ದೆ. ಈ ಎರಡೂ ಘಟನೆಗಳು ನಡೆಯುತ್ತಿರುವುದು ಗೊತ್ತಾಗುತ್ತಿರುವುದು ಅದು ಕ್ಯಾಮ್ರಾಗಳ ಮೂಲಕ. ಈ ಜಗತ್ತನ್ನು ಕ್ಯಾಮ್ರಾ ಯಾವ ರೀತಿ ಆಳ್ತಾ ಇದೆ, ಕ್ಯಾಮ್ರಾ ಈ ಎರಡೂ ಘಟನೆಗಳನ್ನು ನಿಯಂತ್ರಿಸ್ತಿದೆ. ಈ ಎರಡೂ ಘಟನೆಗಳ ಹಿಂದೆ ಇರುವುದು ದೃಶ್ಯಗಳು ಅಂತ. ದೃಶ್ಯಗಳೇ ಇಲ್ಲಿ ಬೇರೆ ಬೇರೆ ರೂಪಗಳಲ್ಲಿ ಬರ್ತಾ ಇದೆ ಮತ್ತು ಬೇರೆ ಬೇರೆ ವಾತಾವರಣವನ್ನು ಈ ದೃಶ್ಯಗಳ ಸೃಷ್ಟಿಸ್ತಾ ಇದೆ. ಮೊದಲು ಪ್ರಧಾನಿ ನರೇಂದ್ರ ಮೋದಿಯವರ ವಿಚಾರಕ್ಕೆ ಬರೋಣ. ಅವರು ಯೂಸ್ವಲಿ ಈ ಚುನಾವಣೆ ಮುಗಿದ ಮೇಲೆ, ಮತದಾನ ಮುಗಿದ ಮೇಲೆ ಅವರು ಒಂದು ಕಡೆ ಹೋಗಿ ಧ್ಯಾನ ಮಾಡುವುದು ಅಥವಾ ದೇವಸ್ಥಾನ ಇನ್ನೊಂದು ಕಡೆ ಭೇಟಿ ನೀಡುವ ಒಂದು ಸಂಪ್ರದಾಯವನ್ನು ಅವರು ಪ್ರಾರಂಭಿಸಿದ್ದಾರೆ. ಆದರೆ ಇನ್ನೂ ಕೂಡ ಮತದಾನ ಮುಗಿದಿಲ್ಲ, ನಾಳೆ ಒಂದಿನ ಮತದಾನ ಇದೆ. ಇಲ್ಲಿರುವ ಪ್ರಶ್ನೆ, ಮತದಾನ ಇನ್ನೊಂದು ದಿನ ಇರುವಾಗ ಮೋದಿಯವರು ಧ್ಯಾನ ಮಾಡುವುದು ಮತ್ತು ಅದರ ಪರಿಣಾಮ ಮತದಾನದ ಮೇಲೆ ಬೀರುವುದಿಲ್ಲವಾ? ತನ್ನ ಸರ್ವಾಂಗಗಳನ್ನು ಮುಚ್ಚಿಟ್ಟುಕೊಂಡು ಕುಳಿತಿರುವ ಚುನಾವಣಾ ಆಯೋಗ ಇದನ್ನು ಗಮನಿಸ್ತಾ ಇಲ್ವಾ? ಅದ್ರ ಬಗ್ಗೆಯೂ ಚರ್ಚೆ ಮಾಡೋಣ. ಮೊದಲು ಮೋದಿಯವರು ಇವತ್ತು ಕನ್ಯಾಕುಮಾರಿ, ಕನ್ಯಾಕುಮಾರಿ ಎಲ್ಲಿ ನಮಗೆ ನೆನಪಾಗುವುದು ಕನ್ಯಾಕುಮಾರಿ ಅಂದರೆ ರಾಕ್ ಮೆಮೋರಿಯಲ್, ಸ್ವಾಮಿ ವಿವೇಕಾನಂದರು ಅಲ್ಲಿ ಬಂದದ್ದು, ಧ್ಯಾನ ಮಾಡಿದ್ದು, ಅದೊಂದು ರೀತಿಯ ಪವಿತ್ರವಾದ ಸ್ಥಳ ರಾಕ್ ಮೆಮೋರಿಯಲ್. ಹಾಗೆಯೇ ಅಲ್ಲಿ ರಾಮಕೃಷ್ಣ ಪರಮಹಂಸರ ಒಂದು ಫೋಟೋ ಇಡಲಾಗಿದೆ. ಅದರಂತೆ ಪಕ್ಕದಲ್ಲಿ ಹತ್ತಿರದಲ್ಲೇ ಶಾರದಾದೇವಿಯ ಫೋಟೋ ಇದೆ, ವಿವೇಕಾನಂದರ ಮೂರ್ತಿ ಇದೆ. ಅಲ್ಲಿ ಭೇಟಿ ನೀಡಿದವರು ಈ ಮೂರೂ ಸ್ಥಳಗಳಿಗೆ ಹೋಗಿ ಒಂದು ಆಧ್ಯಾತ್ಮಿಕ ಅನುಭವವನ್ನು ಪಡೀತಾರಂತೆ. ಹೋದವರಿಗೆ ಗೊತ್ತಾಗಬೇಕು, ಅದಕ್ಕೊಂದು ಮನಸ್ಥಿತಿ ಬೇಕು. ಮೋದಿಯವರು ಇವತ್ತು ಬೆಳಗ್ಗೆನೆ ಎದ್ದು ರಾಕ್ ಮೆಮೋರಿಯಲ್ಗೆ ಅವರು ಬಂದರು.
ಬರಬೇಕಾದರೆ ಅದಕ್ಕೆ ತಕ್ಕದಾದಂತಹ ಕ್ಯಾಸ್ಟ್ಯೂಮ್ ಅನ್ನು ಅವರು ಹಾಕ್ಕೊಂಡಿದ್ದರು. ಅವರು ಹಾಗೇನೆ, ಅವರು ಎಲ್ಲಿ ಹೋದರೂ ಕೂಡ ನಾನು ನನ್ನ ಬದುಕಿನಲ್ಲಿ ನನ್ನ ಸುಮಾರು ನಾಲ್ಕು ದಶಕಗಳ ಪತ್ರಿಕೋದ್ಯಮದಲ್ಲಿ ಆಯಾ ಸಂದರ್ಭಕ್ಕೆ ತಕ್ಕಂತೆ ಬಟ್ಟೆಯನ್ನು ಬದಲಾಯಿಸುವ, ಇನ್ನೂ ಏನನ್ನೋ ಬದಲಾಯಿಸುವ ಇನ್ನೊಬ್ಬ ವ್ಯಕ್ತಿಯನ್ನು ನೋಡಿಲ್ಲ. ಅವರು ಓನ್ಲಿ ಮೋದಿ. ಅವರು ಅವರ ಮಾತುಗಳು ಬದಲಾಗ್ತವೆ, ಅವರ ವರ್ತನೆಗಳು ಬದಲಾಗ್ತವೆ, ಅವರ ಬಟ್ಟೆಗಳು ಬದಲಾಗ್ತವೆ. ಸೊ ಮೋದಿಯವರ ಬಗ್ಗೆ ನನಗೆ ಎಷ್ಟು ಪ್ರೀತಿ ಇದೆ ಅಂದರೆ, ಅವರು ಅಲ್ಲಿ ಇಲ್ಲಿ ಧಾರ್ಮಿಕ ಕಾರ್ಯಗಳಲ್ಲಿ ಕರಿಬೇಕಾದ್ರೆ ನಾನು ಸ್ವಲ್ಪ ಲೈಟರ್ ವೇದಲ್ಲಿ ಹೇಳೋದಿದೆ, ಅವ್ರನ್ನ ಎಲ್ಲಿ ಕರಿಬೇಕು, ಎಲ್ಲಿ ಕರಿಕೂಡದು, ಅವರಿಗೆ ಆಯಾ ಕಾರ್ಯಕ್ರಮಕ್ಕೆ ಸರಿಯಾಗಿ ಕಾಸ್ಟ್ಯೂಮ್ ಹಾಕ್ತಾರಲ್ವ, ಎಲ್ಲಿ ಕರಿಬೇಕು ಅವ್ರನ್ನ. ಜೈನ ಸಂಪ್ರದಾಯದ ಇದಕ್ಕೆ ಕರೆಸಿದರೆ ಅಲ್ಲಿ ಶ್ವೇತಾಂಬರರು ದಿಗಂಬರರು ಅಂತಿರ್ತಾರೆ, ಅಲ್ಲಿ ಕರೆದ್ರೆ ಏನಾಗೋದು, ಇಂಥ ಯೋಚನೆಗಳು ಬರ್ತವೆ. ಹಾಳಾಗ್ಬಿಡಿ, ಅದನ್ನೆಲ್ಲ ಬಿಟ್ಟಾಕ್ಬಿಡೋಣ ನಾವು. ಇವತ್ತು ಮೋದಿಯವರು ಹೋದರು. ಹೋದಾಗ ಒಂದು ಕ್ಯಾಮ್ರಾ ಅವರ ಅವರನ್ನು ಫಾಲೋ ಮಾಡ್ತಾ ಇತ್ತು. ನನಗೆ ಬಂದ ಮಾಹಿತಿಯ ಪ್ರಕಾರ ಅಲ್ಲಿ ಹತ್ತಕ್ಕೂ ಹೆಚ್ಚು ಕ್ಯಾಮ್ರಾಗಳನ್ನು ಹಾಕಲಾಗಿತ್ತಂತೆ. ಆ ಕಾರಣಕ್ಕಾಗಿ ಕೆಲವು ಕ್ಲೋಸಪ್ ಶಾಟ್ಸ್ಗಳಿದ್ವು. ನೀವು ಗಮನಿಸಿದ್ರಲ್ಲ, ಮೋದಿಯವರು ಧ್ಯಾನ ಮಾಡಬೇಕಾದ್ರೆ ಅವರ ಹಣೆಯ ಮೇಲೆ ಇದ್ದಂಥ ವಿಭೂತಿ ಹತ್ತಿರದ ಮುಖ ಕಾಣುವ ಹಾಗೆ, ಎದೆಯ ಮೇಲಿನ ಭಾಗ ಕಾಣುವ ಹಾಗೆ ಚಿತ್ರೀಕರಿಸುವ ಒಂದು ಕ್ಯಾಮ್ರಾ ಇತ್ತು. ಹಾಗೆ ಲಾಂಗ್ ಶಾಟ್ಗಳನ್ನು ತೆಗೆಯೋದಕ್ಕೆ, ಲಾಂಗ್ ಶಾಟನ್ನು ತೆಗೆಯುವುದಕ್ಕೆ ಬೇರೆ ಬೇರೆ ಆ್ಯಂಗಲ್ಗಳಲ್ಲಿ ಕ್ಯಾಮ್ರಾಗಳನ್ನು ಇಡಲಾಗಿತ್ತು. ಯೂಸ್ವಲಿ ಲಾಂಗ್ ಶಾಟ್ಗಳನ್ನು ತೆಗೆಯೋದಕ್ಕೆ ಕ್ಯಾಮ್ರಾ ಹಿಡಿಯೋದಕ್ಕೆ ನಮ್ಮದು ಏರಿಯಲ್ ಶಾಟ್ ಅಂತೀವಿ. ನೀವು ಏರಿಯಲ್ ಶಾಟ್ ಮೇಲ್ಗಡೆಯಿಂದ ತೆಗೆಯುವಂಥದ್ದು, ಆ ಏರಿಯಲ್ ಶಾಟ್ ತೆಗೆಯೋದಕ್ಕೂ ಕ್ಯಾಮ್ರಾ ಇಡಲಾಗಿತ್ತು. ಹಾಗೆಯೇ ದಶದಿಕ್ಕುಗಳು ಅಂತ ನಮ್ಮಲ್ಲೊಂದು ಮಾತು ಬರುತ್ತೆ, ನಿಮ್ಗೆ ಗೊತ್ತಿರಬೇಕಲ್ವ. ದಶದಿಕ್ಕುಗಳಲ್ಲೂ ಕ್ಯಾಮ್ರಾಗಳಿದ್ವು. ಈ ದಶದಿಕ್ಕುಗಳಲ್ಲಿರುವ ಕ್ಯಾಮ್ರಾ ನಮ್ಮ ಪ್ರಧಾನಿಯವರ ಪ್ರತಿ ಒಂದು ಮೂಮೆಂಟ್ಗಳನ್ನು ಹಿಡಿತಾ ಇದ್ವು. ಅದನ್ನು ಹಿಡಿದು ಮಾಧ್ಯಮಗಳ ಮೂಲಕ ಜನರಿಗೆ ತಲುಪ್ತಾ ಇತ್ತು. ಅವರು ಧ್ಯಾನಸ್ಥ ಸ್ಥಿತಿಯಲ್ಲಿ ಕೂತಿದ್ದು, ಅವರ ಕೈ ಬೆರಳುಗಳು ಯಾವ್ಯಾವ್ದು ಇರಬೇಕು ಅದು, ಹಾಗೆಯೇ ಅವರ ರೆಪ್ಪೆಗಳು, ಕಣ್ಣಿನ ರೆಪ್ಪೆ ಇದೆಯಲ್ಲ ಅದರ ಮೂಮೆಂಟ್ಗಳನ್ನು ಹಿಡಿಯುವಂಥದ್ದು, ಹೀಗೆ ಇಡೀ ವಾತಾವರಣವನ್ನು ಸೃಷ್ಟಿಸುವಂತಹದ್ದು ಮೋದಿಯವರ ಧ್ಯಾನ ಅಂತ. ಅದಕ್ಕೆ ಎಲ್ಲ ವ್ಯವಸ್ಥೆ ಮಾಡಲಾಗಿತ್ತು. ನಾನು ಭಾರತೀಯ ಸಂಪ್ರದಾಯದಲ್ಲಿ ಧ್ಯಾನಗಳ ಬಗ್ಗೆ ತುಂಬ ಓದಿದ್ದೇನೆ, ತಿಳಿದುಕೊಂಡಿದ್ದೇನೆ. ಆದರೆ ನನಗೆ ಗೊತ್ತಿರುವ ಹಾಗೆ ಧ್ಯಾನವನ್ನು ಒಂದು ವ್ಯಾಪಾರದ ವಸ್ತುವನ್ನಾಗಿ ಮಾಡಿದ ಮೊದಲ ವ್ಯಕ್ತಿ ಅಂದರೆ ನರೇಂದ್ರ ಮೋದಿ. ಅವರು ಧ್ಯಾನವನ್ನು ಇವತ್ತು ವ್ಯಾಪಾರಕ್ಕೆ ಇಟ್ಟಿದ್ರು ಕನ್ಯಾಕುಮಾರಿಯಲ್ಲಿ.
ಈ ವ್ಯಾಪಾರ ಏನಿದೆ ಅಂದರೆ, ಇದು ನಾಳೆ ಏನು ಮತದಾನ ನಡೆಯುತ್ತೆ, ಕೊನೆಯ ಹಂತದ ಮತದಾನ, ಅಲ್ಲಿನ ಹಿಂದೂಗಳನ್ನು ಪ್ರಭಾವಿಸುವಂತಹದ್ದು ಅಂತ. ಅಲ್ಲೂ ಕ್ಯಾಮ್ರಾ ಕೆಲಸ ಮಾಡಬೇಕು. ಕನಿಷ್ಠ ಇವತ್ತು ರಾತ್ರಿ ಕೂತ್ಬಿಟ್ಟು ಮೋದಿಯವರು ನೋಡಿಬಿಟ್ಟು, ಅವರು ಯೂಸ್ವಲಿ ಯಾವುದೋ ಗುಹೆಯಲ್ಲಿ ಕೂತ್ಕೊಳ್ಳೋದು, ಇನ್ನಲ್ಲಿ ಕೂತ್ಕೊಳ್ಳೋದು, ಅವರು ಜಪ ಮಾಡೋದು, ದೇವಸ್ಥಾನದಲ್ಲಿ ಕೂತ್ಕೊಳ್ಳೋದು, ಅದೆಲ್ಲ ನೋಡಿ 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 ಹಿಂದೂಗಳಿಗೆ ಇವರು ನಿಜವಾಗಿ ಭಗವಂತ ಕಳಸ ಪ್ರತಿನಿಧಿ ಅನ್ಸಕ್ಕೆ ಪ್ರಾರಂಭ ಆಗುತ್ತೆ. ನೀವು ಸಾಮಾನ್ಯ ಜನ ಕಣ್ರಿ, ಮುಗ್ದರು, ದಡ್ರು, ಮುಗ್ದರು ಎಲ್ಲ ಇರ್ತಾರೆ ಅಲ್ವ, ಈ ಅಭಿಮಾನಿಗಳ ಪಡೆ ಪಾಪ ಅದನ್ನೇ ನಂಬುತ್ತವೆ, ದಡ್ಡತನ ಅದು. ಸೊ ಅವರಲ್ಲಿ ಇದೊಂದು ಪ್ರಭಾವ ಬೀರುತ್ತೆ ಅಂತ. ಸೊ ಮೋದಿಜಿಯವರು ನಿಜವಾಗಿ ಭಗವಂತನ ಅವತಾರ, ಅವರು ಅವಿನಾಶಿ. ನಮಗೆ ದೇಹ ಇದೆ, ಅವರಿಗೆ ಬಯೋಲಾಜಿಕಲ್ ದೇಹ ಇದೆಯಲ್ಲ, ಅದನ್ನು ಮೀರಿದ ಒಂದು ವ್ಯಕ್ತಿತ್ವ ಇದೆ ಅವರಿಗೆ. ಅವರು ದೈವಾಂಶ ಸಂಭೂತರು ಅಂತಲೂ ಹೇಳೋಕ್ಕಾಗಲ್ಲ, ಅವರು ದೇವರು ಕಳಿಸಿಕೊಟ್ಟ ಪ್ರತಿನಿಧಿ. ನಮಗೆಲ್ಲ ತಂದೆ ತಾಯಿ ಇದ್ದಾರೆ, ಬಯೋಲಾಜಿಕಲ್ ಅಲ್ವಾ, ನಮ್ಗೆ ಅಪ್ಪ ಯಾರು ಅಂತ ಗೊತ್ತು, ಅಮ್ಮ ಯಾರು ಅಂತ ಗೊತ್ತು, ನಮಗೆಲ್ಲ ಗೊತ್ತು. ಮೋದಿಯವರು ಬಯೋಲಾಜಿಕಲ್ ಆಗಿ ಬಂದವರೇ ಅಲ್ಲ, ಅಮ್ಮ ಸುಮ್ಮನೆ ದೇವರು, ಇವರ ಅಮ್ಮ ಅಂತ ಹೇಳಿ ಇಟ್ಟಿದ್ದಷ್ಟೇ. Is directly is coming from some place, ಸ್ವರ್ಗದಿಂದಲೇ ಎಲ್ಲ ಬಂದವರು. ಇದನ್ನು ನೋಡ್ತಾ ಕೂತಿದೆಯಲ್ಲ ಚುನಾವಣಾ ಆಯೋಗ, ಅದರಲ್ಲಿ ಯಾವುದರಲ್ಲಿ ಹೊಡಿಬೇಕು ಅವರಿಗೆ ಯೋಚನೆ ಮಾಡಿ ನೀವು. ಎಸ್, ಯಾಕೆಂದರೆ ಇದು ಸಂಪೂರ್ಣವಾಗಿ ಧರ್ಮದ ದುರ್ಬಳಕೆ, ಇದು ಚುನಾವಣೆ ಮೇಲೆ ಪ್ರಭಾವ ಬೀರುತ್ತೆ. ಆದರೆ ನಮ್ಮ ಚುನಾವಣಾ ಆಯೋಗಕ್ಕೆ ಪಂಚೇಂದ್ರಿಯ ಇಲ್ಲ, ಹಳ ಬಿಟ್ಟಾಕಿ. I will come to the second. ಅದು ಒಂದು ಮೋದಿಯವರ ಧ್ಯಾನ. The second thing ಇದು ಪ್ರಜ್ವಲ್ ಅವರ ಆಗಮನ. ಇದು ಕ್ಯಾಮ್ರಾದ ಮೇಲೆ ನಿಂತಿದೆ. ಪ್ರಜ್ವಲ್ ಅವರ ಆಗಮನ ಇದು ಪೂರ್ಣ ಮೊದಲು ಅವರ ಮೊಬೈಲ್ನಿಂದ ತೆಗೆದಂತಹ ಚಿತ್ರೀಕರಣದಿಂದ ಪ್ರಾರಂಭ ಆದ್ದು, ಅದು ಕ್ಯಾಮ್ರಾನೇ. ಅದಾದ ಮೇಲೆ ಅವರು ವಿದೇಶಗಳಿಗೆ ಹೋಗಿ ಬಂದದ್ದು, ಇದು ಬಂದಿದ್ದು ಕ್ಯಾಮ್ರಾ ವ್ಯವಹಾರಗಳು ಬಂದಿದೆ. ಈ ನಿನ್ನೆ ರಾತ್ರಿ ಅವರು ಬಂದು ಇಳಿದ್ರು, ಅದೆಲ್ಲ ಭಾಳಷ್ಟು ಬಂದುಬಿಟ್ಟಿದೆ, ನಾನು ಹೇಳಬೇಕಾದ ಹೊಸ್ತೇನೂ ಇಲ್ಲ. ಬಂದು ಇಳಿದಾಗ ಅವರನ್ನು ಎಸ್ ಐ ಟಿ ಅವರು ಅರೆಸ್ಟ್ ಮಾಡೋಕ್ಕೆ ಹೋದಾಗ ನಾನು ಮುಟ್ಬೇಡಿ ನಾನೇ ಬರ್ತೀನಿ ಅಂದ್ರಂತೆ ಬಂದರು. ಆದರೆ ಕುತೂಹಲಕರವಾದ್ದೇನು ಗೊತ್ತಾ ನನಗೆ ಅನಿಸ್ತಾ ಇತ್ತು, ಎಲ್ಲ ಆರು ಜನ ಮಹಿಳಾ ಅಧಿಕಾರಿಗಳಿದ್ದರು, ಅವರು ಅರೆಸ್ಟ್ ಮಾಡಿದವರು ಇವತ್ತೆಲ್ಲ ಇದ್ದರು. ಆ ಮಹಿಳಾ ಅಧಿಕಾರಿಗಳ ಮಧ್ಯೆ ಕೂತಾಗ ಈ ಪ್ರಜ್ವಲ್ ಅನ್ನುವ ವ್ಯಕ್ತಿಗೆ ಒಂದು ರೀತಿಯ ಪಾಪ ಪ್ರಜ್ಞೆ ಕಾಡಿರ್ಬಹುದಾ? ಹೀಗೆ ಹೀಗೆ ತನ್ನ ಬಳಿ ಬಂದ ಯಾವುದೋ ಒಬ್ಬ ಮಹಿಳೆ, ವರ್ಗಾವಣೆಗೆ ಕೇಳಿಕೊಂಡ ಬಂದ ಮಹಿಳೆಯನ್ನು ನಾನು ಬಳಸ್ಕೊಂಡಲ್ಲ, ತಪ್ಪು ಮಾಡಿದೆ ಅಂತ ಅನಿಸಿರ್ಬೇಕಾ ಅವರಿಗೆ? ಅನಿಸಿರ್ಬಹುದಾ?
ಅವರ ಎಲ್ಲ ಫ್ಲ್ಯಾಶ್ ಬ್ಯಾಕ್ಗಳು ಅವರ ಕಣ್ಣು ಮುಂದೆ ಬಂದಿರಬಹುದಾ? ಗೊತ್ತಿಲ್ಲ. ಆದರೆ ಅವರಿಗೆ ದುರಹಂಕಾರ ಕಡಿಮೆ ಆದಂತೆ ಕಾಣ್ತಾ ಇಲ್ಲ. ಯಾಕಂದರೆ ಅವ್ರು ನ್ಯಾಯಾಲಯದ ಮುಂದೆ ಹೇಳಿದ್ದು ನೋಡಿ, ಒಂದು ಎಸ್ ಐ ಟಿಗೆ ನ್ಯಾಯಾಲಯ ಒಪ್ಪಿಸೋಕ್ಕಿಂತ ಮೊದಲು ಅವರು ಹೇಳಿದ್ದು ಎಸ್ ಐ ಟಿ ಅವರ ಟಾಯ್ಲೆಟ್ ಚೆನ್ನಾಗಿಲ್ಲ, ವಾಸನೆ ಹೊಡೆಯುತ್ತೆ. ಎಂಥ ದುರಹಂಕಾರ ರೀ! ಇಷ್ಟು ಬ ಅತ್ಯಾಚಾರದ ಆರೋಪ, ದೌರ್ಜನ್ಯದ ಆರೋಪ ಹೊತ್ತು ಬಂದಂಥ ವ್ಯಕ್ತಿ, ಅವರಿಗೆ ಟಾಯ್ಲೆಟ್ ಬೇಕಂತೆ, ಸ್ಟಾರ್ ಹೋಟ್ಲು. ಟಾಯ್ಲೆಟ್ ಸರಿ ಇಲ್ಲ, ಅಲ್ಲಿ ಬೆಡ್ಗಳು ಸರಿ ಇಲ್ಲ, ನನಗೆ ಮಲಗೋಕ್ಕೆ ವ್ಯವಸ್ಥೆ ಸರಿ ಇಲ್ಲ. ಯಾಲಾ ಶಿವ, ಇದು ಯಾವ ರೀತಿ ದುರಹಂಕಾರ! ಇಂಥ ದುರಹಂಕಾರದ ವ್ಯಕ್ತಿ ಏನು ಬೇಕಾದ್ರೂ ಮಾಡಿರ್ತಾರೆ, ನೋ ಡೌಟ್ ಅಬೌಟ್ that. ನನಗೆ ಅನುಮಾನ ಉಳಿದಿಲ್ಲ. ಅದು ಅವನು ಹೇಳೋದು ನೋಡಿದರೆ, ನ್ಯಾಯಾಲಯದ ಮುಂದೆ ಹೇಳೋದು ನೋಡಿದರೆ, ಸ್ಟಾರ್ ಹೋಟೆಲ್ ಇಡಿಸ್ಬೇಕಾಗಿತ್ತು, ಕರ್ಕೊಂಡು ಹೋಗ್ಬಿಟ್ಟು ಅಶೋಕ ಹೋಟೆಲ್, ವೆಸ್ಟ್ ಎಂಡು, ಅಲ್ಲಿ ಇಲ್ಲಿ. ಏನು ನೀಚ ಜನ ರೀ ಇವರು. ಅವ್ರ ಕುಟುಂಬದಲ್ಲಿ ನೋಡಿ, ಅವರ ಕುಮಾರಸ್ವಾಮಿ ಅಂತ ಒಬ್ಬರಿದ್ದಾರೆ, ಮಾಜಿ ಮುಖ್ಯಮಂತ್ರಿ ಆಗಿದ್ದವರು ಅಲ್ವಾ ಕುಮಾರಸ್ವಾಮಿಗಳು, ಎಚ್ ಡಿ ಕುಮಾರಸ್ವಾಮಿಗಳು. ಸೊ ಈ ಎಚ್ ಡಿ ಕುಮಾರಸ್ವಾಮಿಗಳು ತಮ್ಮ ಸಂಸಾರವನ್ನು ಕರೆದುಕೊಂಡು ಕಬಿನಿಯಲ್ಲಿ ಅವರು ಎಂಜಾಯ್ ಮಾಡ್ತಿದ್ದಾರೆ. ಇದು ಯಾಕೆ? ಅವ್ರ ಹೆಂಡತಿ ಇದ್ದಾರೆ ಕಬಿನಿಯಲ್ಲಿ, ಅವರು ಬೋಟ್ನಲ್ಲಿ ಕುತ್ಕೊಂಡು ಹಿಂಗೆ ಹೋಗ್ತಾ ಇರೋ ಚಿತ್ರಗಳು, ಅವರ ಮುಂದ್ಗಡೆ ಅವರ ಹೆಂಡತಿ ಮತ್ತು ಕುಮಾರಣ್ಣ, ಹಿಂದ್ಗಡೆ ಅವನ ಮಗ, ಸೊಸೆ, ಮ ಮೊಮ್ಮಗ ಎಲ್ಲ ಕೂತ್ಕೊಂಡು ಎಂಜಾಯ್ ಮಾಡ್ತಿದ್ದಾರೆ. ಯಾಕೆ ಪ್ರಜ್ವಲ್ ರೇವಣ್ಣ ಸಿಕ್ಕಾಕಂಡ ಅಂತ ಎಂಜಾಯ್ ಮಾಡ್ತಿದ್ದೀರಾ? ವೈ ಸಿಕ್ಕಾಕಬೇಕಾಗಿತ್ತು ಅನ್ನೋ ನಿಮ್ಮ ಉದ್ದೇಶನ? ಅಟ್ಲೀಸ್ಟ್ ಇವತ್ತು ಬಂದನಲ್ಲ, ಇನ್ನೇನಾಗುತ್ತೆ ಅನ್ನೋದನ್ನ ಆಲೋಚನೆ ಮಾಡಬೇಕಲ್ವಾ? Are you enjoying Kumaranna? ಅಥವಾ ಒಂದಿಷ್ಟು ಒಂದು ಪಾಪ ಪ್ರಜ್ಞೆ ಇರಬೇಕಲ್ವಾ? ಇವನು ಇನ್ನು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ಏನಪ್ಪ ಇದು ಎಂಜಾಯ್ ಮಾಡೋ ಸಮಯ? ನಮ್ಮೊಂದು ಎಂಜಾಯ್ ಮಾಡೋಕೆ ಒಂದು ಸಮಯ ಇರುತ್ತೆ ಕಣ್ರಿ, ಒಂದು ಮನಸ್ಥಿತಿ ಬೇಕು. ಎಂಜಾಯ್ ಮಾಡಿ ಅಂತ ಹೋಗ್ಬಿಟ್ಟು ಎಲ್ಲೋ ಹೋಗ್ಬಿಟ್ಟು ಮಾಡೋಕ್ಕಾಗಲ್ಲ. ಅದು ಎಂಜಾಯ್ ಮಾಡೋದು ಟಾಯ್ಲೆಟಿಗೆ ಹೋದಂಗಲ್ಲ ಅಲ್ವಾ? ಯೂರಿನಲ್ಸಿಗೆ ಹೋಗ್ಬಿಟ್ಟು ಉಚ್ಚ ಒಯ್ದ್ಬಿಟ್ಟು ಬಂದಂಗಲ್ಲ. That is not the thing. ಅದಕ್ಕೊಂದು ಮನಸ್ಸು ಬೇಕು. ಇವತ್ತಿನ ದಿನ ಮಧ್ಯರಾತ್ರಿ ಬಂದು ಅವನು ಸಿಕ್ಕಾಕೊಂಡಿದ್ದಾನೆ, ಅದರ ಜೊತೆಗೆ ದುರಹಂಕಾರವನ್ನು ತೋರಿಸ್ತಿದ್ದಾನೆ. ಸೊ ಬಂದ್ಬಿಟ್ಟು ಎಸ್ ಐ ಟಿ ಆಫೀಸ್ ಹಂಗಿದೆ ಹಿಂಗಿದೆ ಮಾತಾಡ್ತಾನೆ. ಇಂತಹ ಬೆಳವಣಿಗೆಗಳಾಗಬೇಕಾದ್ರೆ ನೀವು ಕಬಿನಿಗೆ ಸುತ್ತಾಕಕ್ಕೆ ಹೋಗ್ತೀರಿ ಅಂದರೆ ಏನನ್ನ ಇದನ್ನ ವಿಶ್ಲೇಷಿಸುವ ಬಗೆ ಯಾವುದು? ನಿಜವಾಗಿ ಕೂಡ ಅವನು ಸಿಕ್ಕಾಕೊಳ್ಳಿ ಅನ್ನೋ ಭಾವನೆ ಇತ್ತ? ಹಾಸನದ ಸಾಮ್ರಾಜ್ಯದ ಅಧಿಪತಿಗಳು ನಾವೇ ಆಗೋಣ, ರೇವಣ್ಣ ಅವ್ರ ಕಂಪ್ನಿ ಯಾಕೆ ಹಾಸನದ ಅಧಿಪತಿಗಳಾಗಬೇಕು ಅನ್ನುವ ಭಾವನೆ ಏನಾದರೂ ಇತ್ತ? ಈ ಪ್ರಶ್ನೆ ಮೂಡೋದಿಲ್ವಾ ಕುಮಾರಸ್ವಾಮಿ ಅವರೇ? I think so ಅಂತ, I think so ಅಂತ.
ಅದಾದ ಮೇಲೆ ಸನ್ಮಾನ್ಯ ಪ್ರಜ್ವಲ್ ಅವರು ಕೋರ್ಟ್ನ ಮುಂದೆ ಹೇಳಿದ್ದು ಇನ್ನೊಂದೇನು ಅಂದರೆ, ಸೊ ಮಾಧ್ಯಮಗಳೇನಿವೆ, ಮಾಧ್ಯಮಗಳು ಈ ವಿಚಾರವನ್ನು ಬಳಸ್ಕೊಂಡು ತಮ್ಮ ತೇಜೋವಧೆ ಮಾಡದಂತೆ ನೋಡ್ಕೊಳ್ಳಿ, ಹೀಗೆ ಹಲವು ವಿಚಾರಗಳನ್ನು ಹೇಳಿದ್ದಾರೆ. ಬಟ್ ನ್ಯಾಯಾಧೀಶರು ಹೇಳಿದ್ರು ಹೇಳಿದ್ದೇನು ಅಂದರೆ, ಆಯ್ತು ನಿಮ್ಮ ವಕೀಲರ ಹತ್ರ ಹೇಳಿ ಅಂತ. ಅದ್ರ ಜೊತೆಗೆ ಇನ್ನೊಂದು ಮಾತ್ರ ಹೇಳಿದ್ದು, ಎಸ್ ಎಲ್ಲರೂ ಹಿಂಸೆ ಕೊಡಬೇಡ್ರಪ್ಪ ಅವ್ರಿಗೆ ಅಂತ. ಅವ್ನ ಮನೆ ಊಟ ಬೇಕು ಅಂತ ಹೇಳಿದ್ದ, ಬೇಕಾದರೆ ವಿದೇಶದಿಂದನೇ ತರ್ಸ್ಕೊತಿದ್ದೀನಿ ಅಂತ ಹೇಳ್ತಿದ್ದ, ಇಟಾಲಿಯನ್ ಫುಡ್ಡಲ್ಲಿಂದನೇ ತರ್ಸ್ಕೊತೀನಿ, ಇನ್ನೊಂದು ತರ್ಸ್ಕೊತೀನಿ ಅಂತಿದ್ದ. ಸೊ ಅದು ಅದು ಬಿಟ್ಟುಬಿಟ್ಟು ಮನೆ ಊಟ ತರ್ಸ್ಕೊತೀನಿ ಅಂತ ನ್ಯಾಯಾಲಯ ಅದಕ್ಕೇನು ಮನ್ನಣೆ ನೀಡಿಲ್ಲ. ಅದರಿಂದ ಈ ಹೊತ್ತು ನನಗೆ ಕುಳಿತಾಗ ಮೋದಿಯವರ ಧ್ಯಾನ, ಪ್ರಜ್ವಲ್ ಅವರ ಆಗಮನ, ಇವೆರಡರ ಹಿಂದೆ ಇರುವ ಕ್ಯಾಮ್ರಾ, ಒಂದು ಕ್ಯಾಮ್ರಾ ಸತ್ಯವನ್ನು ಹೊರಹಾಕ್ತಾ ಇದ್ದರೆ ಇನ್ನೊಂದು ಕ್ಯಾಮ್ರಾ ಸತ್ಯವನ್ನು ಮುಚ್ಚಿಡ್ತಾ ಇದೆ, ಸುಳ್ಳುಗಳನ್ನು ಸೃಷ್ಟಿಸ್ತಾ ಇದೆ. ಮೋದಿಯವರ ಧ್ಯಾನದಲ್ಲಿ ಸುಳ್ಳಿದೆ, ಅದನ್ನು ಹಿಡಿದು ಏನು ತೋರಿಸ್ತಾ ಇದೆಯಲ್ಲ ಜನರಿಗೆ, ಅದನ್ನು ನೋಡ್ತಾ ಮೋದಿಯವರ ಸುಳ್ಳು ಅನಾವರಣಗೊಳ್ಳುತ್ತೆ. ಇನ್ನೊಂದು ಕ್ಯಾಮ್ರಾದಲ್ಲಿ ಪ್ರಜ್ವಲ್ ಅವರು ಬರ್ತಾ ಇರೋದು, ಅವರ ದುರಹಂಕಾರ, ನ್ಯಾಯಾಲಯಕ್ಕೆ ಹೋಗ್ತಾ ಇದ್ದು, ಎಸ್ ಐ ಆ ಕ್ಯಾಮ್ರಾ ಇವರ ದುರಹಂಕಾರವನ್ನು ಬಯಲುಗೊಳಿಸ್ತಾ ಇದೆ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸಹಾಯ ಮಾಡೋದಕ್ಕೆ ಸಾಧ್ಯ ಇಲ್ವೋ ಒಂದು ಪ್ರೀತಿಯನ್ನು ಕೊಡಿ, ಒಂದು ಹಿಡಿಯಷ್ಟು, ಒಂದು ಹಿಡಿಯಷ್ಟು ಪ್ರೀತಿ, ಅದು ನನ್ನ ಹೃದಯಕ್ಕೆ ಬಂದು ತಟ್ಟಲಿ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.